ಹೌದು.
ಸರ್ವಜ್ಞ ಮೂರ್ತಿಯವರು ಒಂದು ಮಾತು ಹಿಂಗೆ ಹೇಳ್ತಾರ.
ಹತ್ತು ಮೂರು ಬಂದ್ರೆ ಈಗ.
ಅದೇ ಹೊತ್ತ ಮುಣಗನ ಅವ್ರಿಗೆ ಹೇಳಕ್ ಬ್ಯಾಡತೆ. ಆ ಸರ್ವರಲ್ಲಿ ಒಂದೊಂದು ವಿದ್ಯೆ ಕಲ್ತಿ ವಿದ್ಯೆದ ಪರ್ವತಾದವನೇ ಸರ್ವಜ್ಞ.
ಹಾ. ಹೌದಾ?
ಆ ಸರ್ವಜ್ಞ ಒಬ್ಬೊಬ್ಬರು ಒಂದೊಂದು ಒಬ್ಬೊಬ್ಬರ ಬಳಿ ಒಂದೊಂದು ವಿದ್ಯೆ ಕಲ್ತಿ ವಿದ್ಯೆದ ಪರ್ವತಾದವನೇ ಸರ್ವಜ್ಞ ಅಂತ ಹೇಳಿದ್ರು ಅವರು.
ಹೌದು ಹೌದ್ರಿ ಸರ್, ಹೇಳ್ಯಾರ.
ಅದರಂತೆ ಯಾವ ನಮ್ಮ ಜೊತೆಯಲ್ಲಿ ಹಾಡುವ ಶ್ರೇಷ್ಠ ಕಲಾವಿದರು ನಾ ಪ್ರಶ್ನೆ ಮಾಡಿದ.
ಹೌದು. ಹೌದು.
ಏನಂತ ಮಾಡಿದ ಅಂತ ಕೇಳಿದ್ರೆ, ಮಾಧುಲಿಂಗ ಕಿಲ್ಲರ್ಕಾಯ ಸಮಯದೊಳಗ ಒಂದು ಗಿಡ ಏರಿ ಗಿಡದ ಮೇಲೆ ಕೂತ್ ರಾಗ ರಚನೆ ಮಾಡ್ಯಾನ.
ಏನೇನ್ ಮಾಡ್ರಿ ಸರ? ಹಾ. ಹಾ. ಹೌದು.
ಆ ಶಬ್ದ ಊರೊಳಗೆ ಕೇಳ್ಸಕತ್ತು.
ಹಾ.
ಅವನಿಗೆ ಗುರುತ್ ಹಿಡಿಬೇಕಂತ ಹೇಳಿ ಬಂದ್ರ ಕಾಣಿಸಲಿಲ್ಲ. ಮ್ಯಾಗೇರಿದ.
ಹಾ.
ಒಂದು ಪಕ್ಷಿ ರೂಪ ತಾಳ್ಯಾನ.
ಹಾ.
ಪಕ್ಷಿ ರೂಪ ತಾಳಿ ಅವನು ಗುರುತ್ ಹಿಡ್ದಾನ.
ಹೌದು.
ಯಾವ ಪಕ್ಷಿ ರೂಪ ತಾಳ್ಯಾನ, ಯಾವ ತಾಳ್ಯಾನ ಅಂತ ನಾ ಕೇಳಿದೆ.
ಹೌದು ಹೌದು ಹೌದು.
ಅದನ್ನ ಕೇಳಿದೇನಂತ ಕೇಳಿದ್ರ, ಪಕ್ಷಿ ಹೆಸರೇನು?
ಹಾ. ಅವನ ಹೆಸರು ಏನು?
ಅವ ಪಕ್ಷಿ ಏನಾಗ್ಯ ನೋಡು, ಅವನ ಹೆಸರೇನು, ಪಕ್ಷಿ ಹೆಸರೇನು ಅಂತ ನಾ ಕೇಳಿದ.
ಹೌದು ಹೌದು. ಹೌದು.
ನಮ್ಮ ಜೊತೆಯಲ್ಲಿ ಹಾಡೋ ಕಲಾವಿದರು ಬಹಳ ಉತ್ತಮ ರೀತಿಯಿಂದ ಹೇಳಿದ್ರು.
ಹೌದು, ಹೇಳ್ಯಾರಲ್ಲ ಸರ್.
ನೀ ಕೇಳದ ಪ್ರಶ್ನೆ ಮೊದಲ ತಪ್ಪದ.
ಹೌದು ಹೌದು.
ಅವ ಗಿಡ ಏರಿಲ್ಲ, ಬಡ್ಡ್ಯಾ ಕೂತಾನ.
ಹಾ. ಬಡ್ಡ್ಯಾ ಕೂತಾನ ಅಂತಾರ ಅವ್ರು.
ಬಡ್ಡ್ಯಾ ಸ್ವಲ್ಪ ನಿಂದ್ರು, ಬಡ್ಡ್ಯಾ ಕೂತಾನ. ಆ ಗರುಡ ರೇ- ಗರುಡ ರೇಖೆ ಐತ ನೋಡು, ಗರುಡ ರೇಖೆ.
ಹೌದಾ?
ಆ ಗರುಡ ದೇವ ಬಂದಾನ, ಅವನಿಗೆ ಅಳಗ್ ಸುತ್ತ ಹಾಕ್ಯಾನ, ಅವನು ಪಂಕ ಕಿತ್ತಂಗ ಅವನಿಗೆ ಹೊಡೆದಾನ.
ಹೌದು.
ನಿಮ್ಮ ಉತ್ತರ ಇಟ್ಟೇ ಅದ.
ಹೌದು. ಬಡ್ಡ್ಯಾ ಕೂತ್ರೆ ಕಿಲ್ಲರ್ ಕಾಣ್ತಾವ ಮಯವು.
ಇರ್ಲಿ, ನಾ ಕೇಳದ ಪ್ರಶ್ನ್ಯಾಕ
ಹೌದು.
ಸರಜೋಡಿ ಕಲಾವಿದರು ಈ ಮುಗುಲಿಗೆ ನೆಲಕ್ಕ ಎಟ್ಟ ಅಂತರ ಅದ ನೋಡು, ಹಿನ ಅಟ್ಟ ಅಂತರ ಅದ.
ಹೌದ್ರಿ ಸರ. ಹೌದು ಹೌದು ಹೌದು. ಹೌದು.
ಆ ಆ ನಮ್ಮ ಗುರು ಇಟ್ಟಿ ಹೇಳ್ಯಾನ.
ಮತ್ತೆ ಮುಂದೆ ಹೇಳ್ತಾರ.
ಮತ್ತ ಇದು ನಾ ಮಾತಾಡದ ಅಲ್ಲಗಳದಪ್ಪ ಅಂದ್ರ, ನಾ ಮಾತಾಡದ ಅಲ್ಲಗಳದಪ್ಪ ಅಂದ್ರೆ ನೀನ್ ವಿಷಯ ಬ್ಯಾರೆ ಅಂತಂದ್ರ ನಾನು ಗುರುವಿ ಕರೆಸ್ತೀನಿ.
ಹಾ ಹಾ.
ಹಾ.
ಏನು ಗುರು ಏನು ಅಟ್ಟು ಏನು ಇಡೀ ಎಲ್ಲಾನೇ ಓದ್ಕೊಂಡನ?
ಅವ ಹೇಳಿದೆ ಸಿದ್ಧಾಂತ ಆಗ್ತದ.
ಇಲ್ಲ, ನಾ ಕೇಳ್ತೀನಿ. ನಾ ಕೇಳದ ಒಬ್ಬೊಬ್ರಿಗೆ ಸಿಗಂಗಿಲ್ಲ.
ಒಬ್ಬರು ಸಿಗಲ್ಲ.
ಏನು ಪೂರಾ ಇಡೀ ನಿಮ್ಮ ಮಠ ಮನೆ ಅಮೋಘ ಮಠ ಮನೆದ ಅಟ್ಟನೇ ಇಷ್ಟು ಇಷ್ಟ್ರಿ ಗೊತ್ತ ನಿನ್ನ ಗುರುವಿಗೆ?
ಹಾ.
ಹಂಗಲ್ಲದು. ನನಗೆ ಇಟ್ಟು ತಿಳಿತದ, ಇಟ್ಟು ಹೇಳಿನಿ.
ಹೌದು. ಹಾ.
ಇದ ಅಲ್ಲಗಳಿದೆಪ್ಪ ಅಂದ್ರೆ ನಿನ್ನ ಉತ್ತರ ಹೇಳು ಅನ್ನಂತ ಮಾತು ಮಾತಾಡಬೇಕು.
ಹಾ, ಅಲ್ಲೇ.
ಗುರುವಿಗೆ
ನನ್ನ ಗುರುವಿ ಕರೆಸ್ತೀನಿ, ನೀ ನಾಳೆಗೆ ಮುಂಜಾನೆ ಹಾಡು.
ಬಾಂಡ್ರಕ ಮುಟ್ಟು.
ಅಬಾಬಾಬ.
ಅದು ಅಲ್ರಿ ಸರ, ಸರ್ ಆಗಿರ್ಬೇಕು.
ಅಲ್ಲ, ಬಹಳ ವಿಚಾರ ಮಾಡಿ ವಿಚಾರ ಮಾಡಿ ಮಾತಾಡ್ಬೇಕು. ನಾ ಅಪಶಬ್ದ ಏನು ಮಾತಾಡಂಗಿಲ್ಲ ಹೆಚ್ಚ.
ಹೌದು.
ಆ ಅಟ್ಟ ಮಾಡಿ ಅದು ಪ್ರಶ್ನೆ ಹಿನ ಹೇಳಿಲ್ಲ ಅವರ.
ಹಾ.
ಹಿನ ಒಂದು ಕೇಳಿದ,
ಹಾ,
ಏನ್ ಕೇಳಿಪ್ಪ?
ದೇವಿ ಬಲಿ ಕುಂಬಳಕಾಯಿ ಹೊಡಿತಾರ, ಏನ್ ಕಾರಣಕ್ಕಾಗಿ ಹೊಡಿತಾರ, ಅದ್ರ ಹಿಂದೆ ಕಾರಣ ಅದ ಕೇಳಿದ.
ಹೌದಾ? ಹೌದು.
ಅದಕ್ಕೇನ್ ಹೇಳಿದ್ರು, ಮೂರು ತರವ ಮೂರ್ ತರವ ಮೂರು ಒಮ್ಮೆ ಹೇಳಿ, ಮೂರು ಒಮ್ಮೆ ಹೇಳಕ್ ಬರ್ತ ಉತ್ತರ.
ಮೂರು ತರವ
ನಾ ಕೇಳ್ತಾ ಒಂದು ಹೇಳದ್ ಬಳಕ ಮತ್ತೊಂದ್ ಹೇಳಕ್ ಬರ್ತಾ, ಮತ್ತೊಂದ್ ಹೇಳದ್ ಬಳಕ ಮತ್ತೊಂದ್ ಹೇಳಕ್ ಬರ್ತಾ. ಏ ಮೂರು ಒಮ್ಮೆ ಹೇಳಂದ್ರೆ ಹೇಳ್ತೀನಿ. ಯಾಕೆ ಸ್ವಲ್ಪ ದಿಕ್ಕ ತಪ್ಪೇದ ಅನ್ಸಕತ್ತ ನಿಮಗ?
ಮತ್ತೆ ರೋಡ್ ಗಿಡಿ ಬಿಟ್ಟಾರ ಅಂತೀನಿ, ರೋಡ್ ಬಿಟ್ಟಂಗ ಕಾಣ್ತಾರ.
ಆ ಅದು ಏನೋ ಅಂತಾರಲ್ಲ, ಎಂದಿ ಇಲ್ಲ ಕುದುರೆಗೆ ಚಂದಿ ಇಟ್ರು ಮುಕ್ಕುದು ಮುಕ್ಕುದು ಬಿಟ್ಟು ಮುಗುಲ್ ನೋಡಿತತ.
ಹಾ, ಹಂಗಾಗ್ಬಾರ್ದು.
ಎಂದಿ ಇಲ್ಲ ಕುದುರೆಗೆ ಚಂದಿ ಇಟ್ಟಂಗ ಆಗಿರಬಾರ್ದು ಕಾರ್ಯಕ್ರಮ.
ಹೌದು.
ಅದಕ್ಕ ಇರ್ಲಿ, ಕುಂಬಳಕಾಯಿ ಏನ ಕಾರಣದಿಂದ ಹೊಡಿತಾರ ಕೇಳ.
ಹಾ. ಹೌದು.
ಆ ಹಿಂದಿನ ಹಿಂದಿನ ಸಂಪ್ರದಾಯದೊಳಗ ದೈತ್ರಿಗೆ ಬಲಿ ಕೂಡ ಹೊಡಿತಾರ.
ರೈತನ ಹೆಸರು ಏನು ಶಿವ?
ನಾ ಏನ ಕಾರಣಕ್ಕಾಗಿ ಹೊಡಿತಾರ? ಈಗ ಈ ಮಾಡ್ಯಾಳ ಊರಾಗ ಈಗ ಸಿದ್ದು ಅಣ್ಣ ಅಂದ್ರೆ ಸಿರಿ ಸಿದ್ದು ಅಣ್ಣ ಅಂದ್ರೆ ಗೊತ್ತಾಗ್ತದ. ಸಿದ್ದು ಸಿದ್ದು ಅಂದ್ರೆ ಊರು ಮಾಡ್ಯಾಳ ಊರಿಗೆ ಗೊತ್ತಾಗ್ತದೇನು?
ಏ
ಮನಾರು ಮಂದಿ ಅವ್ರ ಹೆಸರು.
ಆ ಹಂಗಾಗಬಾರ್ದು.
ಅದ ಹಂಗ ಗೊತ್ತ, ಅದೇ ಗೊತ್ತಾಗಲ್ಲ.
ದೇವಿ ಮುಂದೆ ಕುಂಬಳಕಾಯಿ ಯಾ ಕಾರಣಕ್ಕಾಗಿ ಹೊಡಿತಾರ ಅಂತ ಕೇಳಿದ. ಆ ಇಂಥ ಕಾರಣಕ್ಕಾಗಿ ಇಂಥವನ ಸಲಹೆಗೆ ಅದು ಬಂದಾದ ಹೊಡಿತಾರ ಅಂತ ಹೇಳ್ಬೇಕು. ಎಲ್ಲ ದೈತ್ರಿ ಸಂಹಾರ ಮಾಡಾಳಿ ಹೊಡಿತಾರ ಅಂದ್ರೆ ಅದು ಏನ್ ಅರ್ಥ?
ಹಲವಾರು ದೈತರ
ರೈತರಿಗೆ ಹೇಳ್ರಿ, ದೇವಿ ಮುಂದೆ ಹೇಳಿರಿ,
ಮಾಡ್ಯಾಳ ಊರ ಕಲಬುರಗಿ ಜಿಲ್ಲಾ ಆಳಂದ್ ತಾಲೂಕದಾಗೆ ಬರ್ತದ ಅಂತ ಹೇಳಿ ಮಾಡ್ಯಾಳ ಆಳಂದ್ ತಾಲೂಕದಾಗೆ ಬರಬೇಕು. ಆ ಕಡೆ ಅಫ್ಜಲ್ಪುರ್ ಕಡೆಗೆ ಹೋಗ್ಬಾರ್ದು.
ಸಿಗ್ತದ ಅಲ್ಲಿ ಹೋದ್ರೆ ಹುಡುಕ್ಯಾಡ್ರ.
ನಾ ಕೇಳಿದ ಪ್ರಶ್ನೆ ನೀ ರೈಲ್ವೆ ದಾಟಿ ಹಚ್ಚಕ್ ಹೋಗ್ಲಕತ್ತೀರಿ, ಹಂಗಾಗಿರ್ಬಾರ್ದು ಯಾವಾರ.
ಹಂಗಾಗಿರ್ಬೇಕು.
ಆ ಇರ್ಲಿ, ಇವು ಎರಡು ಕೇಳದಂತರ ಇಟ್ಟು ತಿಳಿತದ ಇಟ್ಟು ಹೇಳಿ ತಿಳ್ಕೊಂಡು ನಿಮ್ಮ ದೈವ ಪಕ್ಷ ಪಡ್ಕೊಂಡು ನನಗೆರಡು ಪ್ರಶ್ನೆ ಕೇಳ್ಯಾರ, ಬಹಳ ಚಂದ ಕೇಳ್ಯಾರ.
ಕೇಳಲ್ರಿ ಸರ. ಹೌದು.
ನಾ ಅಗ್ದಿ ಸರಳ ರೂಪದಿಂದ ಅಗ್ದಿ ಚಂದ ಅಗ್ದಿ ಮಾತಿಗೆ ಮಾತ ಟಚ್ ಆಗಂಗ್ ಕೇಳಿದ.
ಹೌದು.
ಅವ್ರು ಕೇಳಿದ್ರು, ಕಳವಿ ನಾರಾಯಣಗೌಡ,
ಹಾ. ಹೌದು.
ಕಳವಿ ನಾರಾಯಣಗೌಡಗ ಮಕ್ಕಳು ಏಸ್ ಮಂದಿ,
ಹೌದು.
ಮಕ್ಕಳು ಏಸ್ ಮಂದಿ ಪ್ರಶ್ನೆ ಅವ್ರು ಕೇಳದ ಪ್ರಶ್ನೆ.
ಹಾ.
ಆ ಒಬ್ಬನೇ ಮಗ ಅನ ಅಂದ್ರ ನಿಮ್ಮ ಮಠ ಮನೆಯವ್ರು ಎಲ್ಲರೂ ಮಾತಾಡ್ತೀರಿ ನೀವು.
ಹಾ. ಹೌದು.
ಹೆಣ್ಣು ಹುಟ್ಟಿದ್ರೆ ಗಂಡಿಗೆ ಮೂಲ ಆಗ್ತದ, ಗಂಡ ಹುಟ್ಟ್ರಿ ಹೆಣ್ಣಿಗೆ ಮೂಲ ಆಗ್ತದ ಅಂತ.
ಗಂಡು ಹುಟ್ಟಿದ. ಹೌದು.
ಆ ಇದು ಏನ ನಾರಾಯಣಗೌಡಗ ಮಕ್ಕಳು ಒಬ್ಬರು ಏನು ಇಬ್ಬರು ಅನಂತ ಮಾತ ಬಹಳ ಆನಂದದ.
ಹೌದು.
ಏನಂತ ಕೇಳಿದ್ರ ಇದರ ಹಿಂದೆ ಸಾರಾಂಶ ನನ್ನ ಆತ್ಮ ಬಂಧಗಳೇ.
ಏನು ಸರ? ಹೌದು.
ಏನಂತ ಕೇಳಿದ್ರ ನಾರಾಯಣಗೌಡಗ ಒಬ್ಬಕ್ಕನೇ ಕಾಮರತಿ, ಒಬ್ಬಕ್ಕನೇ ಆ ಒಬ್ಬಕ್ಕನೇ ಕಾಮರತಿ.
ಏನ್ರಿಪ್ಪ? ಹೌದು. ಹಾ.
ಅವಾಗ ಏನಂತ ಕೇಳಿದ್ರ, ಕಡಿ ಹುಟ್ಟ ಕಮಲಾದೇವಿಗೆ ಸ್ವಲ್ಪ ಒಂದ್ ಎರಡು ಮಿನಿಟ್ ಟೈಮ್ ಅಂತ ಹೇಳ್ತಾ ಹಿಂದ ಇದಕ್ಕೆ ಹೌದಂದ್ರ ಹೌದನ್ಬೇಕು, ಅಲ್ಲಂದ್ರ ಇದು ಅಲ್ಲ ಗಳಿದಿ ಮಾತ್ರ ನಾನು ಉತ್ತರ ಕೇಳ್ಬೇಕು, ಅದೇನ್ ಅಭ್ಯಂತರ ಎಲ್ಲರೂ ಹೌದನಂಗ.
ಏನು ಸರ? ಹೌದು
ಕಡಿ ಹುಟ್ಟ ಕಮಲಾದೇವಿಗೆ ವಯಸ್ಸಾಯ್ತು, ಬಿಳಿ ಕೂದಲಾದವು.
ಹೌದು.
ಅವಾಗ ಕಮಲಾದೇವಿ ಅಂದಳು, ಕಡಿ ಹುಟ್ಟ ಕಮಲಾದೇವಿ, ಈ ಮರ್ತ್ಯ ಲೋಕದೊಳಗ ಪ್ರತಿ ವರ್ಷ ಧರ್ಮನ ಹಾಯ್ಸಿನ ಅಂದಳು, ಗೆದ್ದಿನ ಅಂತ ಹೇಳಂದಳು.
ಏನ್ ಸರ? ಗೆದ್ದಿನ್ನ. ಹೌದು, ವಯಸ್ಸರಂತ ಆಗ್ಯದ.
ವಯಸ್ಸಾಗ್ಯದ, ಪತಿವ್ರತ ಧರ್ಮನ ಗೆದ್ದಿನ ಅಂತೇಳಿ ಕಮಲಾದೇವಿ ಅಂದಳು.
ಹಾ ಹಾ
ಅವಾಗ ಲಕ್ಷ್ಮೀ ಸರಸ್ವತಿ, ನಾವು ಇಂಥವ್ರ ಮ್ಯಾಗಿದ್ದೆವು, ಒಬ್ಬಕ್ಕೆ ಮರೆತ ಲೋಕದಾಗ ಆ ಕಮಲಾದೇವಿ ಪ್ರತಿ ವರ್ಷ ಕಡಿಗೆ ಹೈಸ್ಯಾಳತ ಆಕಿನ ಮಾನ ಭಂಗ ಮಾಡ್ರಿ ಅಂತ ಹೇಳಿ ಹಸ್ಗುಡಿದ್ರು.
ಹೌದು. ಹಾ
ಅವಾಗ ಪರಮಾತ್ಮ ಒಂದು ರೂಪ ತಾಳಿ ಅಲ್ಲಿ ಬಂದಿಳದ.
ಹೌದು. ಹಾ
ಆ ನಾವು ಚಾ ಕುಡಿದ್ರಿ ಇಲ್ರಿ, ಸ್ವಲ್ಪ ನಮ್ಮ ಪಾಳಿ ಮುಗಿದ್ಬಿಡ ಕುಡಿಯನ್ರಿ ಸಗೋರು. ಹಾ ಹಾ ಆಯ್ತಾಯ್ತ್ರಿ, ಹಾ ಇರ್ಲಿ.
ಆಯ್ತಾಯ್ತು.
ಆ ಆ ಕಡಿ ಹುಟ್ಟ ಕಮಲಾದೇವಿ ಅವರು ಜಲಮೈ ಕರಿಗೆ ಝಳಕಕ್ಕೆ ಬರ್ತಿದ್ರು.
ಹೌದು
ಜಳಕ ಝಳಕಕ್ಕೆ ಬರಾಗ ಶಿವ ಒಂದು ಆಲ್ ಗಿಡದ ಬಡ್ಡೆದಾಗ ಅಲ್ಲೇ ಇಳಿದ.
ಹೌದು.
ಮಳಿ ಗಾಳಿ ಬಹಳಷ್ಟು ಎಬಸಿಬಿಟ್ಟ.
ಹಾ
ಆ ಏನ್ ಜಲಮೈ ಕೆರಿ ಒಳಗೆ ಝಳಕ ಮಾಡ್ತಿದ್ರು ಕಡಿ ಹುಟ್ಟ ಕಮಲಾದೇವಿ ಅವರು ಎಲ್ಲರೂ.
ಹಾ
ಆ ಸಮಾಜದೊಳಗೆ ಪರಮಾತ್ಮ ಮಳಿ ಗಾಳಿ ಎಬಸಿಬಿಟ್ಟ. ಮಳಿ ಗಾಳಿ ಎಬಸಿಬಿಟ್ಟಾಗ ಆ ಕಡಿ ಹುಟ್ಟ ಕಮಲಾದೇವಿನ ಮಳಿ ಗದ್ದರ್ಸ ಮಿಂಚಿಗ ಆಲ್ ಗಿಡದ ಟೆಕ್ಕಿ ಹಿಡ್ಕೊಂಡಳ ಕಡಿ ಹುಟ್ಟ ಕಮಲಾದೇವಿ.
ಹೌದು
ಅವಾಗ ಪರಮಾತ್ಮ ಆ ಆಲ್ ಗಿಡದ ಬಡ್ಡಿ ಒಳಗೆ ಮ್ಯಾಗ ಪರಮಾತ್ಮ ಇದ್ದ. ಅಲ್ಲಿಂದ ಆಕಿ ಗರ್ಭ ಮೂಡ್ಯಾದ. ಗರ್ಭ ಮೂಡಿ ಮುಂದ ಆಕಿ ಗರ್ಭವತಿ ಆದಳು.
ಹೌದು ಹೌದು.
ನವಮಾಸ ತುಂಬಿ ಹಡದಳು. ಗಂಡಿಲ್ದೆ ಹಡದನ ತಿಳ್ಕೊಂಡು ಅವಮಾನ ಆಗ್ತದೆ ತಿಳ್ಕೊಂಡು ಒಂದು ಪೆಟ್ಟಿಗೆ ಒಳಗೆ ಹಾಕಿ ಸಮುದ್ರಕ್ಕೆ ಬಿಟ್ಟು ಬಿಟ್ರು.
ಹಾ ಯಾರಿಗೆ ಬಿಟ್ರಿ ಸರ?
ಅದ ಅಕ್ಕ ತಂಗಿಯರಿಗೆ ಅಟ್ಟೆ ಗೊತ್ತದ, ಅದು ಯಾರಿಗ್ ಗೊತ್ತಿಲ್ಲ.
ಹೌದು.
ಮೇಲ್ ಮಾಡಿದಾಗ ಇರೋರು ಕಾಯಮ ಅಕ್ಕ ತಂಗಿಯರಿಗೆ ಅಟ್ಟೆ.
ಹಾ
ಆ ಪೆಟ್ಟಿಗೆ ಸಮುದ್ರಕ್ಕೆ ಬಿಟ್ರು. ಅವಾಗ ಆ ಪರಮಾತ್ಮನ ಸೇವಾ ಆ ನಾರಾಯಣಗೌಡ ಮಾಡ್ತಿದ್ದ.
ಹೌದು.
ಕಳವಿ ನಾರಾಯಣಗೌಡ, ಅವನೇ ಕಳವಿ ನಾರಾಯಣಗೌಡ ಮಾಡ್ತಿದ್ದ.
ಹಾ
ಅವಾಗ ಜಂಬೂ ಗಟ್ಟಿಗೆ ನೀರು ತರ್ಲಿಕ್ಕೆ ಶೀತಳ ತರ್ಲಿಕ್ಕೆ ಹೋಗಿದ್ದ. ಆ ಪೆಟ್ಟಿಗೆ ಥಳ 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 ಹೊಳದಿಗತ್ತು. ಹೊಳದಿಗತ್ತಾಗಿ ಅವನಿಗೆ ಮುಟ್ಟದ ಆಗ್ಲಿಲ್ಲ, ಮುಟ್ಟದ ಆಗ್ಲಿಲ್ಲ.
ಮುಟ್ಟದಾಗಲಿಲ್ಲ ಅದು.
ಆ ಸಮಯದೊಳಗೆ ಪರಮಾತ್ಮ ಬಂದು ಕೇಳ್ತಾನ, ಭಗವಂತ, ಜಂಬೂ ಗಡ್ಡಿ ಒಳಗೆ ನಿನ್ನ ಶೀತಳ ತರ್ಲಿಕ್ಕೆ ಹೋದಾಗ ಆ ತೊಟ್ಟಲು ಹರಿದು ಹೊಂಟದ, ಒಂದು ಸೌನ ಬಂಗಾರ ಹೊಳೆದಂಗ ಹೊಳಲಿಗತ್ತದ, ಅದು ನಂಗೆ ಮುಟ್ಟದ ಆಗಿಲ್ಲ.
ಹಾ ಹಾ
ಅವಾಗ ಪರಮಾತ್ಮ ಹೇಳ್ತಾನ, ಏ ನಾರಾಯಣಗೌಡ, ಅದು ಪೆಟ್ಟಿಗೆ ನಂದಿ ಅದ, ಅದು ತಗೊಂಡ ಬಾ ಅಂದ.
ತಗೊಂಬೇಕಲ್ಲಿ. ಹೌದು
ಆ ಪೆಟ್ಟಿಗೆ ತಂದೆ ನಾರಾಯಣಗೌಡ ಪರಮಾತ್ಮ ಕೊಟ್ಟ. ಅದರೊಳಗ ರಾಜಪಿಂಡ ರತ್ನದ ಗೊಂಬಿ ಕೂಸ.
ಹೌದು
ಪರಮಾ ಪರಮಾತ್ಮ ಗೊತ್ತಿತ್ತು, ನಾನು ವರವಿನಿಂದೆ ಹುಟ್ಟ್ಯಾದ, ನಂದಿಂದೆ ಹುಟ್ಟ್ಯಾದ ತಿಳ್ಕೊಂಡು ಪರಮಾತ್ಮ ಗೊತ್ತಿತ್ತು.
ಹೌದು
ಅವ ಅಲ್ಲೇ ಬೆಳೆದ ದೊಡ್ಡವಾದ.
ಹೌದು.
ದೊಡ್ಡವಾದಾಗ ಮುಂದ ಪರಮಾತ್ಮ ಹೇಳ್ದ ನಾರಾಯಣಗೌಡಗ, ನಿನ್ನ ಮಗಳು
ಏನಂತ ಹೇಳಿ ಸರ?
ನಿಮ್ಮ ತಂಗಿ
ನಿಮ್ಮ ತಂಗಿ ಸೂರಮ್ಮ ದೇವಿ ಬರಮದೇವ್ರಿಗೆ ಲಗ್ನ ಮಾಡತ್ ಹೇಳಿ ಪರಮಾತ್ಮ ನಾರಾಯಣಗೌಡ ಹೇಳ್ದ.
ಹಾ.
ಆ ಪೆಟ್ಟಿಗೆಗ ಬಂದದ ಗೊತ್ತಿಲ್ಲ, ಹ್ಯಾಂಗ ಮಾಡ್ಬೇಕಂತ ತಿಳ್ಕೊಂಡು ವಿಚಾರ ಮಾಡಿ ಪರಮಾತ್ಮನ ಮಾತು ವಲ್ಲಲಕ್ ಬರ್ಬೇಕಂತ ಹೇಳಿ ಲಗ್ನ ಮಾಡಿಕೊಟ್ರು.
ತಂಗಿ ಕೊಟ್ಟು ಬಿಟ್ಟ.
ತಂಗಿಗೆ ಸೂರಮ್ಮ ದೇವಿಗೆ ಆ ಬರಮದೇವ್ರಿಗೆ ಕೊಟ್ಟು ಬಿಟ್ರು.
ಹಾ.
ಬರಮದೇವರಿಗೆ ಕೊಟ್ಟು ಹೆಣ್ಣ ಕುಲದ ಹೊರಗ ತಿಳ್ಕೊಂಡು ಅವಾಗೆ ಅವಾಗ ನಡೆದ ಇಲ್ಲಿ ತನ ಬಂದ ನನ್ನ ಆತ್ಮೀಯ ಬಂಧಗಳೇ ಕೊಟ್ಟ ಹೆಣ್ಣ ಕುಲದ ಹೊರಗತ್ತೇಳಿ ಆ ನಾರಾಯಣ ಗೌಡನಿಂದೇ ಬಂದದ. ನೀವು ಇಲ್ಲಿ ಕೇಳಿದ ಪ್ರಶ್ನೆ ಏನಂತ ಕೇಳಿದ್ರ, ಏನು ಒಬ್ಬರು ಇಬ್ರು, ಒಬ್ಬವನೇ ಒಬ್ಬಕನೇ ನಾರಾಯಣಗೌಡನ ಮಗಳು. ಅವಾಗ ಅವ ಕಳವಿ ನಾರಾಯಣಗೌಡ ಮನ್ಯಾಗ ಪಂಚಾಂಗ ನೋಡ್ತಿದ್ದ.
ಹೌದಾ?
ಪಂಚಾಂಗ ನೋಡ್ತಿದ್ದ. ಆ ನಾರಾಯಣಗೌಡಿಗೆ ಏನಾಯ್ತು?
ಏನೈತೆ ಸರ?
ತಂಗಿಗೆ ಸೂರಮದೇವಿ ಕೊಟ್ಟಿದ್ದ.
ಹೌದು.
ಇವ್ರು ಕೂಡ ಬಿಗತನ ಮಾಡಬಾರ್ದಂದವ.
ಹೌದು.
ಕುಟ್ ಕೊಟ್ಟ ಹೆಣ್ಣ ಕುಲದ ಹೊರಗಾಗ್ಯದ, ಇವ್ರು ಕೂಡ ಬಿಗತನ ಮಾಡಬಾರ್ದ ತಿಳ್ಕೊಂಡು ಅವ ಪಂಚಾಂಗ ತೆಗೆದು ನೋಡ್ತಿದ್ದ. ಪಂಚಾಂಗದಾಗ ಹಂಗ ಅವನಿಗೆ ನಾರಾಯಣಗೌಡಗ ಒಬ್ಬಕ್ಕನೇ ಮಗಳು.
ನಮ್ಮ ಪ್ರಕಾರ
ನಮ್ಮ ಪ್ರಕಾರ, ನಮ್ಮ ಹಿರಿಯರು ಹೇಳಿದ ಪ್ರಕಾರ, ಆ ನಮ್ಮ ಪ್ರಕಾರ ಅಂದ್ರೆ ನಾರಾಯಣಗೌಡ ಒಬ್ಬಕ್ಕನೇ ಮಗಳು. ಆ ಹೆಣ್ಣು ಹುಟ್ಟ್ರೆ ಗಂಡಿಗೆ ಮೂಲ ಆಗ್ತದ, ಗಂಡು ಹುಟ್ಟ್ರೆ ಹೆಣ್ಣಿಗೆ ಮೂಲ ಆಗ್ತದ ಅಂತ ಹೇಳಿ ನಾರಾಯಣಗೌಡ ತಿಳ್ಕೊಂಡ. ಅದ ಮುಂದ ಅದೇನೋ ಅಂತಾರ ಹಣಿ ಬರ ಹರಿ ಬ್ರಹ್ಮಗ ಬಿಟ್ಟಿಲ್ಲತ್ತ. ಮುಂದ ಅದೇ ಬೀರದೇವ್ರು ಹುಟ್ಟಿ ಸೂರಮದೇವಿ ಹೊಟ್ಟಿ ಒಳಗೆ ಬೀರದೇವ್ರು ಹುಟ್ಟಿ ಕನ್ಯೆ ಕಾಮರತಿಗೆ ಗೆದ್ದು ತಂದ.
ಹೌದು ಹೌದು ಹೌದು. ಮಾ ಮಾವು ಕಾಲನ ಅಂತೇಳಿ ಹಿಂದಿಂದು.
ಇದು ಇಟ್ಟೆ ಉತ್ತರ. ಆ ಇನ್ನ ಒಂದು ಮಾತ, ನಿಮ್ಗ ಗುರುಗಳು ಏಸು ಮಂದಿ?
ಹೌದು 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 ಹೌದು.
ನಿಮಗ ಏಸು ಮಂದಿ? ನಮಗ ಸೋಮಲಿಂಗ ಒಬ್ಬನೇ ಹಣ ಗುರು.
ಹಾ.
ನಿಮಗ ರೇವಣ ಸಿದ್ಧ ಬೀರ್ದೇವ್ರ ಗುರು ಆದ, ಮಾಳಿಂಗರಾಯಿಗೆ ಬೀರ್ದೇವ್ರ ಗುರು ಗುರು ಆದ, ಆ ಸೋಮರಾಯ ತುಕ್ಕಪ್ರಾಯ ಆಲಕರಾಯ ಪಾಲಕರಾಯ ಕರಿಗೌಡ ಕೆಂಚಗೌಡ ಸೋಮರಾಯ ತುಕ್ಕಪ್ರಾಯ ಸೈರಿಕ ಬೊಮ್ಮರಾಯ ಹಿಡ್ಕೊಂಡು ಸೊನ್ನಾರಿ ಸಿದ್ಧ ನಿಮ್ಮ ಗುರು ಹಣ ಒಬ್ಬನೇ.
ಹಾ. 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 ಹೌದಾ?
ಆ ಮುಂದೆ ರೇವಣ ಬೀರದೇವ್ರು ಎಲ್ಲಿ ಬಂದು ಬೀರದೇವ್ರಿಗೆ ಮಾಡ್ಕೊಂಡ?
ಅನ್ನಂತ
ನಿಮಗೇನು ಆ ಗಂಡದೇವ್ರು ಏಸು ಮಂದಿ ಇರ್ತಾರ ಅನ್ನಂತ ಮಾತ ಬಹಳ ಉತ್ತಮ ರೀತಿಯಿಂದ ಕೇಳ್ಯಾನ.
ಅನ್ನಂತ ಮಾತು ಹೇಳ್ರಿ ಅವ್ರು. ಹೌದು ಹೌದು ಹೌದು.
ಏನಂತ ಕೇಳಿದ್ರೆ ನಾವೊಂದು ಮಾತು ಕೇಳ್ತಾ, ನೀ ಸಾಲಿ ಕಲ್ತೀವಿ, ಒಂದನೇತ್ನಿ ಹಿಡ್ಕೊಂಡು ಹತ್ತನೇ ತನ ಏನು ಒಬ್ಬನೇ ಮಾಸ್ತರನೋ
ಏನು ಸರ? ಕೇಳಿ. ಹೌದು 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 ಹೌದು.
ಏನು ಬ್ಯಾರೆ ಬೇರೆ ಹರೋ?
ಹಾ.
ಬಿ ಎಡ್ ತನ ಕಲ್ತೀವಿ ತಿಳ್ಕೊಂಡು ನೀವು ಒಂದೇ ಹಿಡ್ಕೊಂಡು ಬಿ ಎಡ್ ತನ ಕಲ್ತೀವಿ.
ಹಾ.
ಏನು ಬಿ ಎಡ್ ತನ ಏನು ಒಬ್ಬನೇ ಮಾಸ್ತರ್ ಒಂದೇ ಹಿಡ್ಕೊಂಡು ಬಿ ಎಡ್ ತನ ಒಬ್ಬನೇ ಮುಗಿಸ್ಯಾನೋ, ಏನು ಒಳಗ್ ಮತ್ತೆ ಬ್ಯಾರೆ ಬೇರೆ ಬಂದಾರೋ?
ಪೈಲೆ ಬಾಲಾಡಿ ಕಲ್ತಾಳೆ, ಬಾಲಾಡಿ ಬಾಲಾಡಿ ಅಂಗನವಾಡಿ ಟೀಚರ್.
ಆ ಹಂಗ ನೋಡಿ, ಹಂಗ ನೋಡಿ ಕಲ್ತೀವಿ.
ಮೊದಲು ಟೀಚರ್ ಬರ್ತಾರನು.
ಅದಕ್ಕ ಗುರುಗಳು ಬರ್ತಾರ. ಇದಕ್ಕ ಹೇಳಬೇಕು ನಮ್ಮ ತಿಳಿದಾಟ ಅವ್ರಿಗೆ ಕೇಳ್ಯಾರ ಅಂತ ಕೇಳಿದ್ರ ಏನಂತ ಕೇಳಿದ್ರ, ನಿಮ್ಮ ಅಮೋಘ ಸಿದ್ಧ ಮೂರೂರಿ ಮುಂಗುಡಿ ಅಚ್ಚಕ್ ಬರಕಿಂತ ಮೊದಲವಾಗಿ ಅವಾಗ ಬೀರದೇವ್ರ ಕೇಸುರಾಜನ ರೋಗ ನಿವಾರಣೆ ಮಾಡಿದ.
ಹೌದು. ಏನು ಸರ? ಹಾ. ಹಾ. ಹೌದು. ಹೌದು, ಮಾಡ್ಯಾನಲ್ರಿ ಸರ.
ಕೇಸುರಾಜನ ರೋಗ ನಿವಾರಣೆ ಮಾಡಿದಾಗ ಅವಾಗ ಕೇಸುರಾಜ ಅಂದ, ನಂದು ಅರ್ಧ ಪಾಲ ಕುಡಿತೀನಿ ಅಂದ ಬೀರದೇವ್ರಗ. ಅವಾಗ ಬೀರದೇವ್ರ ಅಂದ, ನನಗ್ ಪಾಲ ಬೇಡ, ಪ್ರಾಣೇಶ್ವರ ದೈತಗ ಮರ್ದನ ಮಾಡೋದದ.
ರಾಜ ಐತ. ಹೌದಾ? ಹೌದಾ?
ಯಾವ ಐತರ ಅಮಾಸೆ ದಿನ ಮೂರೂರು ಮುಂಗುಡಿ ಮ್ಯಾಗ ನನಗೆ ಆವಿದ್ಯ ಮಾಡಿಕೊಡ್ಬೇಕು, ರೂಮ್ ಚೂರಿ ವಾಯಿ ಗಂಗಾಳ ಅಂದ.
ಹೌದು ಹೌದು ಹೌದು.
ಮಾಡಿಕೊಡ್ಬೇಕಂದಾಗ ಆ ನಿಮ್ಮ ಊರು ಕಂಬರಿ ಹೇಳಂದಾಗ, ಯಾ ಏ ಇದೇನು ದೊಡ್ಡ ಮಾತಂದವ.
ಹೌದ್ರಿ ಸರ್. ಹೌದು ಹೌದು ಹೌದು.
ಯಾರು?
ಹೌದು.
ಕೇಸುರಾಜ. ಇದೇನು ದೊಡ್ಡ ಮಾತ ತಿಳ್ಕೊಂಡು ಮಾಡ್ತಿದ್ದ ಊರು ಕಂಬಾರಗ ಹೇಳ್ದ, ಏ ಅವ್ರಿಗೆ ಬೀರಿ ದೇವ್ರಿಗ ಆವಿದ್ಯೆ ಮಾಡಿಕೊಡ್ಬೇಕಾದ ರೂಮ್ ಚುರಿ ವಾಯಿಗಂಗಳ ಮಾಡಿಕೊಡ್ಬೇಕಾದ ಅಂದಾಗ ಆ ಮೂರೂರು ಮುಂಗುಡಿ ಮ್ಯಾಗ ಹೋಗಿ ಕಂಬಾರ ಕಾಳನ ಕುಲಿಮೆ ಹಾಕಿ ಬಡಿತನ, ರೂಮ್ ಚುರಿ ಆಗ್ಲಿಲ್ಲ, ವಾಯಿ ಗಂಗಳ ಆಗ್ಲಿಲ್ಲ.
ಒಟ್ಟ ಕಲೀಲಿಲ್ಲ.
ಅವಾಗ ಸಿದ್ಧ ಮಾಳಿಂಗರಾಯ ದೇವರಿಗಳಿ ಬಪ್ಪಣ್ಣಿದ್ದ.
ಮೂರ್ ದಿನ ಆದ್ರೂ ಕಲ್ತಿದ್ದಿಲ್ಲ ಅಲ್ಲಿ.
ಬೀರ್ ಬೀರದೇವರ ಶಿಷ್ಯ ದೇವರಿಗಳಿ ಬಪ್ಪಣ್ಣಿದ್ದ ಸಿದ್ಧ ಮಾಳಿಂಗರ ಹಿಂದಿನ ಅವತಾರದಾಗ ಮೂರ್ ದಿನ ಬಡಿತಾರ, ವಾಯಿಗಂಗಳ ರೂಮ್ ಚೂರಿ ಕೂಡಂಗಿಲ್ಲ. ಅವಾಗ ಬೀರದೇವ್ರ ಅವಾಗ ವಿಚಾರ ಮಾಡ್ತಾನ, ನಮ್ಮದಿಂದ ಕಂಬಾರ ಕಾಳನ ಊರ್ ಬಿಟ್ಟು ಹೋಗೋದಾಗಬಾರ್ದು. ಅವಾಗ ದೇವ್ರಿಗೆ ಹೇಳಿ ಬಪ್ಪಣ್ಣ ಏನ್ ಮಾಡ್ತಾರಂದ್ರ ಆ ಕುಲಿಮಿ ಒಳಗ ಆಹುತ್ಯ ಆದ.
ಅವತ್ತಿ ಆಗ್ಬಿಟ್ಟ.
ಆಹುತ್ಯ ಆದಾಗ ರೂಮ್ ಚೂರಿ ವಾಯಿಗಂಗಳ ಅದು. ಅವಾಗ ಆವಿತ್ಯ ಆಗಿ ಬೀರದೇವ್ರಿಗೆ ಹೇಳ್ತಾನ.
ಏನು ಹೇಳ್ತಾರೆ ಸರ?
ಅವಾಗ ಏನ್ ಹೇಳ್ತಾನ, ಮುಂದ ಮೂರು ಪಟ್ಟದ ಆದ ನಂತರ ಏನ್ ಹೇಳ್ಯಾನ, ನೀವು ಕೇಳಿದ ಉತ್ತರ ನೋಡಿದು.
ಹಾ.
ಮುಂದ ಮೂರು ಪಟ್ಟದ ಆದ ನಂತರ ಬಾರಮತಿ ಗೌಡ್ರು ಹೊಟ್ಟಿ ಒಳಗೆ ಮಾಳಿಂಗರಾಯ ಜಕರಾಯ ಆಗಿ ಹುಟ್ಟಿ ಬರ್ತೇವು.
ಹಾ. ಹೌದು.
ಅವಾಗ ನಿನಗ ಡೋಣಿ ಹಾಕಿ ಕೆರಿ ಒಳಗೆ ಹಿಡಿತೀನಿ ಅಂತ ಹೇಳಿ ಸಿದ್ಧ ಮಾಳಿಂಗರಾಯ ದೇವರಿಗೆ ಬಪ್ಪಣ್ಣನ ಅವತಾರದಾಗ ಬೀರದೇವ್ರಿಗೆ ಮಾತು ಕೊಟ್ಟಾನ. ಮುಂದ ಮೂರು ಪಟ್ಟ ಆದ ನಂತರ ಸಿದ್ಧ ಮಾಳಿಂಗರಾಯ ಬಾರಮತಿ ಗೌಡ್ರು ಹೊಟ್ಟಿಗೆ ಹೊಟ್ಟಿ ಬೀರದೇವ್ರಿಗೆ ಗುರು ಮಾಡ್ಕೊಂಡ. ಇದು ನಿನ್ನ ಉತ್ತರ.
ಹಾ ನೋಡ್ರಿ, ಮತ್ತೇನು ಎತ್ತಾರ ಅವ್ರ ಬಳಿ.
ಇದಕ್ಕೆ ಬಿಟ್ಟು.
ಇದಕ್ಕೆ ಬಿಟ್ಟು ಏನ್ರಿ ಬ್ಯಾರೆ ಇತ್ತಂದ್ರ ಬಿ ಹೇಳ್ಬೋದು.
ಹೌದು.
ಎರಡು ಪ್ರಶ್ನೆ ಕೇಳಿದ, ಎರಡರದಾಗ ಒಂದ್ ಬಿ ಹೇಳಿಲ್ಲ, ಒಂದ್ ಪ್ರಶ್ನೆ ಹೇಳ್ತಾ ದೇವಿದ ಕುಂಬಳಕಾಯಿ ಒಡೆಯೋದು ಹೇಳ್ತಾ, ಆ ಅವ್ರ ಮಠಮನ್ನಿಗೆ ಸಂಬಂಧಪಟ್ಟಂಗ ಒಂದು ಪ್ರಶ್ನೆ ಕೇಳಿದ, ಅದು ಇರ್ಲಿ, ಗುರುರೇ ಬರ್ಲಿ, ಮುಂದಿನ ಸಂಧಿಗೆ ವಿಚಾರ ಮಾಡ್ರೆ ಮತ್ತೊಮ್ಮೆ ಹೊಳ್ಳಿ ಹೇಳ್ತಂದ್ರೆ ಬಿ ಹೇಳ್ಬೋದು.
ಬಿಡುಗಡೆ.
ನಾವೇನ್ ಹೇಳಕ್ ಆಯ್ತನೇ ಹೇಳಂದ ಹೇಳದೆ.
ಆ ಕುಂಬಳಕಾಯಿ ದೇವಿ ಮುಂದೆ ಯಾಕೆ ಹೊಡಿತಾರ ಅಂತ ಕೇಳಿದ್ರ,
ಯಾಕೆ ಹೊಡಿತಾರೆ ಸರ?
ಕೂಸ್ಮಂಡ್ ಎಂಬ ದೈತ, ಕೂಸ್ಮಂಡ್ ಎಂಬ ದೈತರಿಗೆ ದೇವಿ ಮರ್ದನ ಮಾಡಿದಳು.
ಹಾ. ಹಲವಾರು ನಡೀತು, ಬರ್ತಾ ನಡೀತು.
ಮೊದಲ ಹಲವಾರು ದೈತರಿಗೆ ಮರ್ದನ ಮಾಡ್ಯಾಳ.
ಹಾ.
ಆ ನಂತರ ಕೂಸ್ಮಂಡ್ ಎಂಬ ದೈತರಿಗೆ ಮರ್ದನ ಮಾಡಿದಳು. ಮರ್ದನ ಮಾಡಿದಾಗ ಆ ದೈತ ಜೀವ ಬಿಡಲ್ಲ ಅದ.
ಒಟ್ಟ ಕಾಣ ಕಾಣ ಬಿಡಲ್ಲ ಅವ.
ನಾ ಕೇಳಿದ ಪ್ರಶ್ನೆ ಹೆಂಗದ?
ಉತ್ತರ.
ಆ ದೈತ ಕೂಸ್ಮಂಡ್ ಎಂಬ ದೈತ ಜೀವ ಬಿಡಲಾದ.
ಹಾ.
ಆ ನಿಂದ ಏನ್ರಿ ನನಗೊಂದು ಕೂನ ಉಳಿಬೇಕ ತಾಯಿ ಕಲಿಯುಗದೊಳಗ ಅಂತ ಹೇಳಿ ಆ ಕೂಸ್ಮಂಡ್ ಎಂಬ ದೈತ ಜೀವ ಬಿಡ್ಲಿಲ್ಲ.
ಹಾ.
ಅವಾಗ ಆದಿಶಕ್ತಿ ಜಗನ್ಮಾತೆ ಏನ್ ಹೇಳ, ಈ ಕಲಿಯುವಾಗ ಒಳಗ ಸೂರ್ಯ ಮುಣಗತನ, ಸೂರ್ಯ ಇರತ್ತನ, ಪಾರ್ ಒಂದು ಪೋರ್ ಇರತ್ತನ, ಒಂದು ಕುಂಬಳಕಾಯಿ ಐತಿ ಒಡಿಬೇಕು ಅಂತ ಹೇಳಿ ಆ ದೇವಿ ಆಶೀರ್ವಾದ ಮಾಡ್ಯಾಳ.
ಏನ್ ಹೇಳ? ಹಾ.
ಕುಸ್ಮಂಡ್ ಎಂಬ ದೈತ್ಯಗ ಮರ್ದನ ಮಾಡಲಿಗೆ ಅಲ್ಲಿ ಹಿಡಿದೆ ಕುಂಬಳಕಾಯಿ ಇಲ್ಲಿ ತನ ಬಂದಾದ.
ಕುಂಬಳಕಾಯಿ ಅವತಾರೇ ಕುಸ್ಮಾಣ ಅಂತ ಐತಂದು.
ನೋಡ್ರಿಪ್ಪ.
ತ್ರಿಶೂಲ ಹೊಡೆದಾಳ, ಎಲ್ಲಿ ಹೊಡೆದಾಳ? ನೀನು ಹೊಡೆದಾಳ ಮಂದಿ. ಈಗ ಮರ್ದನ ಮಾಡೋ ಸಮಯದೊಳಗ ಜೀವ ಬಿಡ್ಲಿಲ್ಲ. ಅಲ್ಲಿ ಹಿಡ್ದಕ್ಕೆ ಒಂದು ಖೂನ ಕೊಟ್ಟಾಳ. ಮುಂದಿನ ದೇವಿದ ಪೂಜೆ ಕಲಿಯುವುದನ್ನು ನಡೆದ್ರ ಬಿ ನಿನ್ನ ಮುಂದೊಂದು ಕುಂಬಳಕಾಯಿ ಹೊಡಿಬೇಕಂತ ಹೇಳಿ ದೇವಿ ಆಶೀರ್ವಾದ ಮಾಡಲ. ಅಲ್ಲಿ ಹಿಡಿದೆ ಇಲ್ಲಿ ತನ ಕೋಸಮಂಡ್ ಎಂಬ ದೈತಗ ಮರ್ದನ ಮಾಡಳಿಗೆ ಕುಂಬಳಕಾಯಿ ಬಂದದ ದೇವಿ ಮಾರಿ ಮಂದ. ಇಟ್ಟೇ ಉತ್ತರ. ಸುಮ್ಮ ಸಿಕ್ಕವ್ರಿಗೆಲ್ಲ ದೈತರಿಗೆ ಮರ್ದನ ಮಾಡಳಿಗೆ ಬಂದದ ಅಂದ್ರೆ ಏನ್ ಅರ್ಥದು?
ಅವ್ರ ಹೆಸರಿಲ್ಲ.
ಏ ಮತ್ತೇನ್ ಇರ್ತೀರಿ ಅವ್ರ ಬಳಿ?
ಇರ್ಲಿ, ಒಂದು ಪ್ರಶ್ನೆ ನಂದು ನಾ ಬಿಡುಗಡೆ ಮಾಡಿದ.
ಹಂಗಲ್ಲ.
ಆ ನನ್ನ ಅವ್ರು ಎರಡು ಕೇಳದಕ್ಕ ನಾ ಇಟ್ಟು ಹೇಳಿದ. ಮತ್ತೆ ಹಿನಾದ್ರ ಮುಂದೆ ಹೇಳ್ಬೋದು. ಇನ್ನ ಒಂದು ಮಾತು ಇವ್ರಿಗೆ ಕೇಳಬೇಕಾಗ್ಯದ. ಬಹಳ ಶಾಣ್ಯರ
ಹೌದಾ?
ಬಯಲು ಬುತ್ತಾಳಿಸಿದ್ದ ಏನೋ ಈಗ ಪಾಳಿ ಬರ್ಲಿಂದ್ರೆ ಮುಂದೆ ಮತ್ತೆಲ್ರಿ ಹೇಳ್ಬೋದು.
ಹೌದು. ಬೈಲಿ ಭೂತಾಯಿಸಿದ್ದ.
ಹಾ
ಹಾ ಹಾ ಹಾ.
ಬಯಲು ಬುತ್ತಾಳಿ ಸಿದ್ಧ, ಬಯಲು ಬುತ್ತಾಳಿ ಸಿದ್ಧ ಆತರ ಸಿದ್ಧ ಆತರ ಏನು ಬುತ್ತಾಳಿ ಸಿದ್ಧ, ಏನು ಸಿದ್ಧರ ಅವಸಮೋ ಏನ ರಾಕ್ಷಸಿ ಅಂಶಮೋ?
ಹೌದು ಹೌದು. ಇಲ್ಲೇ.
ನಾ ಕೇಳುದು ಬಯಲು ಬುತ್ತಾಳಿ ಸಿದ್ಧತಿರಿ, ಬುತ್ತಾಳಿ ಸಿದ್ಧ ಏನ ಸಿದ್ಧರ ಅಂಶಮೋ ಏನ ರಾಕ್ಷಸಿ ಅಂಶಮೋ?
ಹೌದು
ಇದಕ್ ಮುಂದೆ ಏನು ಮಾತಾಡ್ತೀರಿ ಮಾತಾಡ್ರಿ, ನಾ ಅದಕ್ಕೆ ಮತ್ತೆ ಮಾತಾಡ್ತ
ಹಾ
ಇಲ್ಲ. ಅವ್ರು ಎಲ್ಲ ಹೇಳ್ತಾರ ಬುತ್ತಾಳಿ ಸಿದ್ಧ ಆಗಕ್ಕಿಂತ ಮೊದಲು ಏನಿತ್ತು ಅನ್ನೋದು ಮತ್ತೆ ಆ ಹೇಳದ್ ಬಳಕ ಅಲ್ಲಿ ಏನದ ಉತ್ತರನೇ ಮುಗಿತದ.
ಹೌದು ಹೌದು
ಹಾ ಖುಲ್ಲ ಖುಲ್ಲ.
ಹಂಗಲ್ಲ, ಬುತ್ತಾಳಿ ಸಿದ್ಧ ಏನು ಸಿದ್ಧರ ಅಂಶಮೋ ಏನ ರಾಕ್ಷಸರ ಅಂಶಮೋ?
ಹಾ ಹಾ
ಅದಕ್ಕೆ ಉತ್ತರ ಅಗ್ದಿ ಕರೆಕ್ಟ್ ಹೇಳ್ಬೇಕ. ಇಲ್ಲಿ ಅಡ್ಡ ಕಡಿ ಮಗ್ಗಲದ ಹಿಂಗ ಉತ್ತರ ಇದು.
ಹೌದು ಹೌದು.
ಹ್ಯಾಂಗ ಹೋಗ್ಬೇಕಿದು? ಹ್ಯಾಂಗ ಹೋಗ್ಬೇಕು?
ಇರ್ಲಿ ನನ್ನ ಆತ್ಮ ಬಂಧುಗಳೇ, ಒಂದು ಕ್ಯಾಲಿಯನ್ನು ಹಾಡಿ ನಮ್ಮ ಒಳ್ಳೆ ಕಲಾವಿದರಿಗೆ ಪಾಳಿ ಕೊಡೋನು.
ಹಾ.
ಕ್ಯಾಲಿ.